Hi guys, welcome to my YouTube channel. ಇವತ್ತು ನಾವು ಬಂದಿದ್ದ ಪ್ಲೇಸ್ ಎಲ್ಲಿಗಂತ ಹೇಳಿದರೆ ಆಮ್ರಕಲ್ಲಿಗೆ. ಈ ಊರಿಗೆ ನಾ ತುಂಬ ಸಲ ಬಂದಿದ್ದೆ, ಆದರೆ ಇಲ್ಲಿ ಇಂಥ ಒಂದು ಒಳ್ಳೆ ಪ್ಲೇಸ್ ಇತ್ತಂತ ಹೇಳಿ ನನಗೆಂತೂ ಗೊತ್ತಿರಲಿಲ್ಲ ಕಾಣಿ. ನೀವು ಈಗ ಇಲ್ಲಿ ಕಾಣ್ತಾ ಇದ್ದದ್ದು ಫುಲ್ ಪ್ಲೇಸ್ ಗರಡಿಗೆ ಸಂಬಂಧಪಟ್ಟಿದ್ದಂತೆ. ಇಲ್ಲಿ ಅನೇಕ ಐತಿಹಾಸಿಕ ಕುರುಹುಗಳನ್ನು ನೀವು ಕಾಣ್ಲಕ್. ಫಸ್ಟ್ ನಿಮ್ಗೆ ಹೋದ್ರ ಕೂಡಲೇ ಸಿಕ್ಕೋದೆಂತಂತ ಹೇಳಿದ್ರೆ ಕಟ್ ಮಾಡಿ ಇಟ್ಟಂತಹ ಹಲಸಿನ ಹಣ್ಣು ಮತ್ತೆ ಅದ್ರ ಸೇಡು. ಹಾಗೆ ನೀವು ಸ್ವಲ್ಪ ಮೇಲ್ ಬಂದು ನಿಂತ್ಕೊಂಡ್ರೆ ಇಡೀ ಊರೇ ನಿಮ್ಗೆ ಕಾಣಿಸುತ್ತೆ. ಸಖತ್ತಾದ ವ್ಯೂ ಪಾಯಿಂಟ್ ಇದು. ಸಂಜೆ ಹೊತ್ತಲ್ಲಿ ಬಂದ್ರೆ ಸಖತ್ತಿರುತ್ತೆ. ಹಾಗೆ ಸ್ವಲ್ಪ ನೀವು ಮುಂದೆ ಬಂದ್ಕೊಂಡ್ರು ಕೂಡ ನಿಮ್ಗೆ ಸಿಕ್ಕುದೆಂತಂತ ಹೇಳಿದ್ರೆ ಕಳ್ಳರ ಕೋಟೆ. ಇಲ್ಲಿ ಹಿಂದಿನ ಕಾಲದಲ್ಲೂ ಕಳ್ಳರೆಲ್ಲ ಹೊಕ್ಕಂತಿದ್ದೀರಂತೆ. ಇಲ್ಲೂ ವಿಡಿಯೋದಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಹಳು ಬೀಳುದ್ರಿಂದ ಎಂತ ಸಹ ಕಾಣಿಸ್ತಿಲ್ಲ ಅಂತ ನಂಗೆ ಗೊತ್ತು. ಬಟ್ ನೀವು ಲೈವ್ ಆಗಿ ಇಲ್ಲಿ ಬಂದು ನಿಂತ್ಕೊಂಡ್ರೆ ಜೀವ ಹಾರುತ್ತೆ ಕಣಿ. ಹಾಗೆ ಇಲ್ಲಿ ಕಾಣಿಸ್ತಿರೋ ಎರಡು ಬಾವಿ ಯಾವ್ದಂತ ಹೇಳಿದ್ರೆ ಅಕ್ಕ ತಂಗಿಯರ್ ಬಾವಿ. ಈ ಬಾವಿದ ವಿಶೇಷ ಅಂತ ಅಂತ ಹೇಳಿದ್ರೆ ಇಲ್ಲಿ ಎಷ್ಟೇ ಬಿಸಿಲು ಉರಿ ಜ್ವಾಲಿ ಇದ್ರೂ ನೀರ್ ಮಾತ್ರ ಒಂದ್ ನೀರ್ ಮಾತ್ರ ಬತ್ತಿ ಹಾತಿಲ್ಲ ಕಣಿ. ನಾ ಹೇಳುದ್ ನೀವು ನಂಬದೇ ಇರ್ಬೋದು, ಬಟ್ ಇಲ್ಲಿ ನಂಗೆ ಲೈಫ್ ಲೈವ್ ಪ್ರೂಫ್ ಸಿಕ್ಕಿತ್ತು. ಅದೆಂತ ಅಂತ ಹೇಳಿದ್ರೆ ಇಲ್ಲೇ ಅದ್ರ ಪಕ್ಕದಲ್ಲಿ ಇನ್ನೊಂದು ಬಾವಿ ಇದೇ ತರ ಇತ್ತು, ಬಟ್ ಅಲ್ಲಿ ಮಾತ್ರ ಒಂದ್ ಹನಿ ನೀರ್ ಸಹ ಇರ್ಲ. ಇದ್ರಲ್ಲೇ ಗೊತ್ತಾಯ್ತು ಇವ್ ಇವೆರಡು ಬಾವಿಗೆ ಎಷ್ಟು ವಿಶೇಷ ಇರ್ಬೋದಂತ ಹೇಳಿ. ಈಗ ನೀವು ಕಾಣ್ತಾ ಇದ್ದಿದ್ ಗುರ್ತೆಂತ ಹೇಳಿದ್ರೆ ದನ ಕಸ ಎಳ್ಕ ಹೋದಮ್ರ. ಹಾಗೆ ನಿಮ್ಗೆ ಇಲ್ಲಿ ಎರಡು ಬಸವನ್ ಕ ಬಸವನ್ನು ಕಾಣ್ಲಕ್ಕ. ಇದನ್ ಕಾಂಬುಕೆ ರಿಯಲ್ ಹಾಗೆ ತೋರ್ತಾ ಇದ್ದಿತ್ ಕಾಣಿ. ಇದು ಏನಂದ್ರೆ ನಾರಾಯಣ ಸ್ವಾಮಿ ನಾಯಿನ ಕಟ್ಕೊಂಡು ಹೂಡಿದ್ ಗುರ್ತಂತೆ. ಇಲ್ಲಿ ನಾಯಿದು ಕಾಲ್ ಗುರ್ತು ಸಹ ಇತ್ತು, ನೀವು ವಿಡಿಯೋದಲ್ಲಿ ಕಾಣ್ಲಕ್. ಈ ಅರಿಕಲ್ ಮೇಲ್ ಸಣ್ಣದೊಂದು ಅರಿಕಲ್ ತೋರ್ತಾ ಇತ್ತಲ್ಲ, ಅದೆಂತ ಅಂತ ಹೇಳಿದ್ರೆ ತುಳಸಿ ಕಟ್ಟೆ. ನಮ್ಮ ಊರಲ್ಲಿ ಇಂಥ ಒಂದು ಒಳ್ಳೆ ಪ್ಲೇಸ್ ಇತ್ತಂತ ಹೇಳಿದ್ರೆ ನಾವು ಅದನ್ನ ಉಳಿಸಿ ಬೆಳೆಸ್ಬೇಕು. ಆದ್ರೆ ನೀವು ಇಲ್ಲಿ ಕಾಣ್ಲಕ್ಕ ಎಷ್ಟು ಗ್ಲಾಸ್ ಪೀಸ್ ಇತ್ತಂತ ಹೇಳಿ. ಸೊ ಈ ಪ್ಲೇಸ್ನ ಚಂದ ಮಾಡಿ ಇಡ್ಕಣಿ ಅಂತ ಇಡ್ಕಣಿ ಕಾಂಬುಕು ತುಂಬಾ ಚಂದ ಇತ್ತು ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Hi guys, ವಿಷಯ ಅಂತಂತ ಹೇಳಿದರೆ ನನಗೆ ಈ ವಿಡಿಯೋ ಹಾಕಿ ಶೂಟ್ ಮಾಡಿದೆ, ಬಟ್ ನಂಗೆ ಇದ್ರದ್ದು ಫುಲ್ಲು ಡೀಟೇಲ್ಸ್ ಸಿಕ್ಕಲಿಲ್ಲ. ಇಷ್ಟು ದಿನ ನಾನು ತುಂಬ ಕಲೆಕ್ಟ್ ಮಾಡ್ತಾ ಇದ್ದಿದ್ದೆ, ಬಟ್ ಎಡಿಟ್ ಮಾಡೋಲ್ಲರಿಗೂ ನನಗೆ ಫುಲ್ ಡೀಟೇಲ್ಸ್ ಸಿಕ್ಕಲೇ ಇರಲ್ಲ. ನನಗೆ ಎಂಥದ್ದು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಈ ವಿಡಿಯೋ ಹಾಕೋಕ್ಕೆ. ತುಂಬ ಡೀಟೇಲ್ಸ್ ಬೇಕಂತ ಹೇಳಿ ಆಸೆ ಇದ್ದಿತ್ತು. ಸೊ ಈಗ ಫೈನಲಿ ನನ್ನ ಫ್ರೆಂಡ್ ಸಿಕ್ಕಿತಂತ ಹೇಳಿದ. ಈಗ ಟೈಮ್ ಇವತ್ತು ಬುಧವಾರ, time night ten o'clock ಆತ ಬಂತು. ಈಗ ನನಗೆ ಡೀಟೇಲ್ಸ್ ಸಿಕ್ಕಿತಂತ ಮೆಸೇಜ್ ಹಾಕಿದ. ಬಟ್ ಈ ವಿಡಿಯೋನ ಆಲ್ರೆಡಿ ಎಡಿಟ್ ಮಾಡಿ ಆಯಿತು. ಸೊ ನಾ ಈ ವಿಡಿಯೋನ ನಾಳೆ ಬಿಡ್ತಾ ಇದ್ದೆ, ನಾಳೆ ಅಂದರೆ ಗುರುವಾರ ಬಿಡ್ತಾ ಇದ್ದೆ. ಸೊ ಕಾಂಬ ಆ ಡೀಟೇಲ್ಸನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೆ ನಾನು. ಯಾರೂ ಬೇಜಾರು ಮಾಡ್ಕೊಂಬೇಡಿ, ಚಂದ ಇಲ್ಲ ಅಂತ ಹೇಳಿ ಅಂತ ಎಣಿಸ್ಕೊಂಬೇಡಿ. ಇದೇ ಥರ ವಿಡಿಯೋ ಮಾಡ್ಕೊ, ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಸೊ ಇನ್ನು ಚಂದ ಮಾಡ್ತೆ. ಸಾರಿ ಎಲ್ರಿಗೂ, ಸಾರಿ. Okay, thank you.